ಅಷ್ಟೇ ಮಾಡೋದವರು. ಟೇಕಲ್ಲಿ ಮ್ಯಾಜಿಕೇ ಮಾಡಿ ಒಂದೊಂದು ಸತಿ ಆ ರಿಯಾಕ್ಷನ್ ನಾನು ಏನು ಕೊಟ್ಟಿದ್ದೀನಿ ಅದು ರಿಯಲ್ ರಿಯಾಕ್ಷನ್ ಅದು. ಇನ್ಫ್ಯಾಕ್ಟ್ ಅವರು ಟೇಕಲ್ಲಿ ಮಾಡ್ತಿರ್ಬೇಕಾದ್ರೆ ನಿಜವಾಗ್ಲೂ ರಿಯಾಕ್ಟ್ ಮಾಡ್ತಿದ್ದೆ, ಅದಕ್ಕೆ ಅದು ಅಷ್ಟು ಲಿವ್ ಮಾಡ್ತಾಯಿದ್ರು. ಸೊ ಆ ಪ್ರೆಸೆನ್ಸ್ ಆಫ್ ಮೈಂಡ್ ಆ್ಯಕ್ಟಿಂಗ್ ಆಗಿರ್ಬೋದು, ಅದೆಲ್ಲ ಕಲ್ತಿದ್ದೀನಿ ಸರ್ ನಿಮ್ಮಿಂದ. Thank you. ನಿಮ್ಮ ಜೊತೆ ಆ್ಯಕ್ಟ್ ಮಾಡಿ ಅದು ಇನ್ನೂ ಒಂದು 10 ವರ್ಷ 25 ವರ್ಷ ಆದರೂ this movie is very special to me. And production house ಆಗಿರ್ಬೋದು, ನಮ್ಮ ರಾಜು ಸರು ಸಾಂಗನ್ನ ಇಷ್ಟು ಬ್ಯೂಟಿಫುಲ್ ಸಾಂಗನ್ನ ನನಗೋಸ್ಕರ ಡಿಸೈನ್ ಮಾಡಿದ್ರು. ಆ್ಯಂಡ್ ಪ್ರಸಾದ್ ಸರ್ ನಮ್ಮ DOP ಕೂಡ ಈ ಮೂಲಕ thanks ಹೇಳ್ತೀನಿ. ಆ್ಯಂಡ್ ಬೂಮ್ ದೇವರು ನನಗೊಂದು ಸೈಡ್ ಕೊಟ್ಟಿದ್ರೆ ಏರ್ಪೋರ್ಟ್ ಪಕ್ಕಕ್ಕೂ ತುಂಬ ಖುಷಿ ಆಗೋದು. Thank you sir, thank you so much. ಹಾಗೆ ನಿಮ್ಮೆಲ್ಲರೂ ಸಪೋರ್ಟ್ ಈ 3 ದಿನ ಹೌಸ್ಫುಲ್ ಆಗಿದೆ. ನಮ್ಮ ಅಜ್ಜಿ ತಾತ ಅವರು ಆಲ್ಮೋಸ್ಟ್ 15 ವರ್ಷ ಆಗಿತ್ತು ಅವ್ರ ಸಿನಿಮಾ ನೋಡಿದವರೆಲ್ಲ, ಶಿವಮೊಗ್ಗ ಕುಂದಾಪುರದಲ್ಲಿ ಹಳ್ಳೀಲಿ ಇರೋದು. ಸೊ ಅವ್ರಿಗೆ ಬೆಂಗಳೂರಿಗೆ ಬಂದು ಅವ್ರನ್ನ ಸಿನಿಮಾ ತೋರಿಸಿದ್ದು, ಅವ್ರ ಕಣ್ಣಲ್ಲಿ ನೀರಿತ್ತು. And first day first show ಆ ಜನ, ನನಗಿದು ಮೊದಲನೇ ಸತಿ. I don't know, ನಾನು ಫಸ್ಟ್ ಟೈಮ್ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. I am really lucky to have this team. Thank you so much. ಎಲ್ಲರೂ ಬಂದು ಇನ್ನೂ ಸಿನಿಮಾ ನೋಡಿ. ನನ್ನ ಫ್ಯಾಮಿಲಿಗೆ ಟಿಕೆಟ್ ಸಿಗ್ತಾ ಇಲ್ಲ, ಸೊ ನಾಳೆ ನಾಡಿದ್ದಲ್ಲಿ ಎಲ್ಲರನ್ನೂ ಕರ್ಕೊಂಡು ಹೋಗೋಣ ಅಂತೀನಿ. ಆಲ್ಮೋಸ್ಟ್ ಒಂದು 50-60 ಜನ ರೆಡಿ ಇದ್ದಾರೆ ಮ್ಯಾಮ್, ಬಟ್ ಟಿಕೆಟ್ ಸಿಗ್ತಾ ಇಲ್ಲ. ಟುಗೆದರ್ ಸಿಗ್ತಾನೆ ಇಲ್ಲ, 2-3 ಸೀಟ್ ಸಿಗ್ತಿದೆ ಬಿಟ್ಟರೆ ಅಷ್ಟು ಜನಕ್ಕೆ ಸಿಗ್ತಾ ಇಲ್ಲ. ಸೊ ನನ್ನ ಸಿನಿಮಾಗೆ ನೋಡೋಕೆ ಅವ್ರಿಗೆ ಟಿಕೆಟ್ ಸಿಗ್ತಾ ಇಲ್ಲ ಅಂತ ಅವರೆಲ್ಲ ಹೇಳ್ತಾ ಇರ್ಬೇಕಾದ್ರೆ I am very happy and excited. Thank you so much ಇಷ್ಟಪಟ್ಟಿದ್ದಕ್ಕೆ. And ಇನ್ನಷ್ಟು ಸಕ್ಸಸ್ ಆಗಲಿ, ಒಂದು 50 ಡೇಸ್ 100 ಡೇಸ್ ನೋಡಲಿ ಅಂತ ಆಶಿಸ್ತೀನಿ ಅಷ್ಟೇ. Thank you.
Thank you so much. ನಿಮಗೂ ಕೂಡ ತುಂಬ ಒಳ್ಳೇದಾಗಲಿ.
You
ಹೆಚ್ಚೆಚ್ಚು ಸಿನಿಮಾಗಳು ಈ ಸಿನಿಮಾಯಿಂದ ಸಿಗೋ ಹಂಗಾಗ್ಲಿ Sharanya.
thank you ma'am, thank you so much.
Thank you.